ನೋಡಿ ನೋಡಿ, ಎಲ್ಲೋಯ್ತದು, ಅಲ್ಲೇ ನಿಂತ್ಕೊಂಡಿದೆ. ನಾಯಿಗಳೆಲ್ಲ ಸಡನ್ನಾಗಿ ಸೌಂಡ್ ಸೌಂಡ್ ಮಾಡೋದನ್ನ ನಿಲ್ಲಿಸ್ಬಿಡ್ತು. ಇನ್ನೂ ಒಂದು ಇಲ್ಲಿ ಯಾವುದೋ ಒಂದು ರೂಮ್ ಇದೆ. ರೂಮಲ್ಲಿ ಬಾಗಿಲು ತಳ್ತಾ ಇದೆ, ಬಾಗಿಲು ತಳ್ತಾ, ಬಾಗಿಲು ತಕ್ಕಂತ ಮುಜ ಮುಚ್ಕೊಬಿಡ್ತು ಅದು ಸಡನ್ನಾಗಿ. ನೋಡಿ, ಇದು ಮೋಸ್ಟ್ಲಿ ಏರಿಂದ ಏನಾದ್ರು. ಬರ್ತಾನೆ ಇಲ್ಲ. ಯಾರಾದ್ರು ಯಾರಾದ್ರು ಇದ್ದೀರಾ ಅಲ್ಲಿ? ತೆಗೀರಿ ಬಾಗಿಲು. ಹೋಯ್ ಹೋಯ್, ಬಂತಪ್ಪ. ಬಾಗಿಲು ಹೆಂಗ್ ಯಾರು ಮುಚ್ಕೊಂಡ್ರು? ಯಾರಾದ್ರು ಇದ್ದೀರಾ ಅಲ್ಲಿ? ನೋಡಿ, ಗ್ಲಾಸು ಗ್ಲಾಸ್ ಹೊಡೀತು. ಯಾರಾದ್ರು ಇದ್ದೀರಾ ಅಲ್ಲಿ ಸುತ್ತಮುತ್ತ? ನೋಡಿ, ಒಂದೇ ಸಾರಿ ಗ್ಲಾಸು ಹೊಡೀತು. ನನ್ನ ಮೇಲೆ ದಾಳಿ ಮಾಡಕ್ ಬರ್ತಾ ಇದೆ ಇದು ಪಕ್ಕ. ನನ್ಗೆ ಇವಾಗ ಗೊತ್ತಾಯ್ತು, ಇಲ್ಲಿರೋ ಇದ್ದಷ್ಟು ನಮಗೆ ಡೇಂಜರೇ. ನೋಡಿ, ಇಲ್ಲಿ ಯಾವುದೋ ಕಪ್ಪೆ ಬೇರೆ ಕುತ್ಕೊಂಡಿದೆ ನೋಡಿ. ಹತ್ತು ಕಡೆ ನಾಯಿಗಳು ಬಗ್ಲೋದು, ಇದ್ ಕಡೆ ಕಪ್ಪೆ ಕುತ್ಕೊಂಡಿರೋದು ನೋಡಿ. ಇಲ್ಲೊಂದು ಕಪ್ಪೆ, ಇಲ್ಲೆಲ್ಲ ಕಪ್ಪೆಗಳು ಹೆಂಗ್ ಬರುತ್ತೆ ಅಂತ ಗೊತ್ತಾಗ್ತಾ ಇಲ್ಲ ನನಗೆ. ಇವಾಗ ನೋಡಿದ್ರೆ ಈ ಬಾಗಿಲು ಬೇರೆ ಮುಚ್ಕೊಂತು. ಈ ಬಾಗಿಲಲ್ಲಿ ನೋಡಿ, ಇಲ್ಲಿ ಚಿಲ್ಕಾನೂ ಇಲ್ಲ ಬಾಗಿಲು ಹಾಕೊಳ್ಳೋದಕ್ಕೆ. ಎಳಿತಾ ಇದ್ದೀನಿ, ಬರ್ತಾನೆ ಇಲ್ಲ ಅದು. ಯಾರು ಎಳ್ದಿಕ್ಕೊಂಡಂಗಿತ್ತು, ಸ್ವಲ್ಪ ಬಿಡ್ತಾ ಇತ್ತು, ಮತ್ತೆ ಎಳ್ಕೊಂತ ಇತ್ತು ಅದು, ಎಳ್ದಿಕ್ಕೊಂಡಂಗಿತ್ತು ಅದು. ಎಕ್ಸ್ಪೆರಿಮೆಂಟ್ ಸ್ಟಾರ್ಟ್ ಮಾಡಬೇಕು ಅನಿಸ್ತಾ ಇದೆ, ಆದರೆ ಎಕ್ಸ್ಪೆರಿಮೆಂಟ್ ಮಾ ಸ್ಟಾರ್ಟ್ ಮಾಡಿದ್ರೆ ನನಗೆ ಇಲ್ಲಿ ತೊಂದರೆ ಆಗಲ್ಲ ಅಂತ ಗ್ಯಾರಂಟಿನೇ ಇಲ್ಲ. ಅದು ನನ್ನ ಮೇಲೆ ದಾಳಿ ಮಾಡಿಬಿಟ್ಟು ನನ್ನೇನಾದ್ರು ಮಾಡ್ಬೋದು, ಹಂಗೆ ಏನಾದ್ರು ಮಾಡ್ಬೋದು ಅದು. ಒಂದ್ಸಾರಿ ಸುತ್ತ ಒಂದ್ಸಾರಿ ನೋಡ್ಕೊಬಂದ್ಬಿಡೋಣ, ಅವಾಗ ಗೊತ್ತಾಗುತ್ತೆ ಏನಾದರೂ ಇದೆಯಾ ಏನೋ ಅಂತ. ನೋಡಿ, ಇದ್ ಕಡೆ ಎಲ್ಲ ಸಿದುಗು, ಯಾರು ಓಡಾಡಲ್ಲ ಸುತ್ತಮುತ್ತ ಎಲ್ಲ.
ನೋಡಿ, ನಾಯಿಗಳು ಆವಾಗಲಿಂದ ನನಗೆ ಭಯ ಬೀಳಿಸ್ತಾನೆ ಇದೆ. ಹೋಗ್ಬಿಟ್ಟು ಎಕ್ಸ್ಪೆರಿಮೆಂಟ್ ಸ್ಟಾರ್ಟ್ ಮಾಡೋಣ, ಆಮೇಲೆ ನೋಡ್ಕೊಳ್ಳೋಣ ಏನಾರು. ಆದರೆ ಇಲ್ಲೇ ಇವಾಗ ಸೆಟಪ್ ಮಾಡ್ಕೋತೀನಿ ನಾನು. ಇದೆಲ್ಲ ಕ್ಲೀನ್ ಮಾಡಿಬಿಟ್ಟು ಇದೆಲ್ಲ ಕ್ಲೀನ್ ಮಾಡ್ಕೊಬಿಟ್ಟು ಇಲ್ಲಿ ಸೆಟಪ್ ಮಾಡಿಕೊಂಡು ಆಮೇಲೆ ವಿಡಿಯೋ ಎಕ್ಸ್ಪೆರಿಮೆಂಟ್ನ ಸ್ಟಾರ್ಟ್ ಮಾಡ್ತೀನಿ. ಇನ್ನೂ ಸೌಂಡ್ ಬರ್ತಾ ಇದೆ ಹತ್ತು ಕಡೆ. ಸಾಕು, ನಾನು ಇಲ್ಲಿ ಜಾಸ್ತಿ ಹೊತ್ತಿರೋ ಇರೋದಕ್ಕೆ ಆಗ್ತಾ ಇಲ್ಲ ನನಗೆ ಈ ಪ್ಲೇಸಲ್ಲಿ. ಆದಷ್ಟು ಬೇಗ ಇಲ್ಲಿಂದ ಜಾಗ ಖಾಲಿ ಮಾಡ್ಬೇಕು ನಾನು. ನೋಡಿ, ಇದು ರಂಗೋಲಿ ಪುಡಿ. ಹಿಂಗೆ ರಂಗೋಲಿ ಪುಡಿ ಹಾಕ್ಬಿಟ್ಟು ಆಮೇಲೆ ಎಕ್ಸ್ಪೆರಿಮೆಂಟ್ನ ನಾವು ಆ್ಯಕ್ಚುಲಿ ಸ್ಟಾರ್ಟ್ ಮಾಡಬೇಕು. ಕರೆಕ್ಟಾಗಿ ಇಲ್ಲಿ ಭಯಕ್ಕೆ ನನಗೆ ಈ ರಂಗೋಲಿ ಪುಡಿ ಕೂಡ ಹಾಕೋಕ್ಕೆ ಬರ್ತಾ ಇಲ್ಲ. ನೋಡಿ, ತೋರಿಸ್ತೀನಿ ಹೆಂಗಿದೆ ಅಂತ. ನೋಡಿ, ಈ ಥರ ಇದರಲ್ಲಿ ನಾನು ಇವಾಗ ಎಕ್ಸ್ಪೆರಿಮೆಂಟ್ನ ಸ್ಟಾರ್ಟ್ ಮಾಡಬೇಕು. ಇಲ್ಲಿ ನನಗೆ ಇರೋಕ್ಕೆ ಭಯ ಆಗ್ತಾಯಿದೆ. ಹುಯ್, ಏನೋ ಸೌಂಡ್ ಬಂತು, ಏನೋ ಓಡಾಡ್ತಾ ಇದ್ದಂಗೆ ಇದೆ, ಸೌಂಡ್ ಬರ್ತಾ ಇದೆ ಮೇಲೆ. ನಾಯಿಗಳ ಮೇಲೆ, ನಾಯಿಗಳು ಬೇರೆ ಸೌಂಡ್ ಮಾಡ್ತವೆ. ಇವಾಗ ಈ ಕ್ಯಾಂಡಲ್ ಇದೆಯಲ್ಲ, ಕ್ಯಾಂಡಲ್ನ ನಾಲ್ಕು ಸೈಡ್ ಹಚ್ಚಬೇಕು. ನೋಡಿ, ಮತ್ತೆ ನಾಯಿಗಳು ಸೌಂಡ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತವೆ ನನ್ನ ಎಕ್ಸ್ಪೆರಿಮೆಂಟ್ ಸ್ಟಾರ್ಟ್ ಮಾಡೋ ಅಷ್ಟೊತ್ತಿಗೆ. ನೋಡಿ, ಮೇಲೆ ಎಲ್ಲ ಏನೋ ಸೌಂಡ್ ಬರ್ತಾ ಇದೆ ಟಕ್ ಟಕ್ ಅಂತ. ಇವಾಗ ಇದನ್ನ ಅಂಟಿಸ್ಬೇಕು ನಾವು. ನೋಡಿ, ಹಿಂಗಾದ್ಮೇಲೆ ಒಂದು ತೆಂಗಿನಕಾಯಿ ತೆಂಗಿನಕಾಯಿ ಇಕ್ಬೇಕು ಸೆಂಟ್ರಲ್ಲಿ. ನೋಡಿ, ಅದು ಹಂಗೆ ಆಫ್ ಆಗ್ತಾ ಇದೆ. ಸೌಂಡ್ ಬಂತು, ಗೆಜ್ಜೆ ಸೌಂಡು. ನೋಡಿ ನೋಡಿ, ಗೆಜ್ಜೆ ಸೌಂಡ್ ಎಲ್ಲ ಬರ್ತಾ ಇದೆ. ಇವಾಗ ಒಂದು ತೆಂಗಿನಕಾಯಿ ಇಕ್ಬೇಕು ಸೆಂಟ್ರಲ್ಲಿ. ಸೆಂಟ್ರಲ್ಲಿ ತೆಂಗಿನಕಾಯಿ ಇಕ್ಕಿದ್ದಾದ್ಮೇಲೆ ಅದು ತಿರುಗಬೇಕು. ತೆಂಗಿನಕಾಯಿ ಇರಿ ತೋರಿಸ್ತೀನಿ ನೋಡಿ. ಇಲ್ಲಿ ಒಂದು ತೆಂಗಿನಕಾಯಿನ ಹಿಂಗಿಡ್ಬೇಕಾಗುತ್ತೆ ಸೆಂಟ್ರಲ್ಲಿ. ಸೆಂಟ್ರಲ್ಲಿ ಒಂದು ತೆಂಗಿನಕಾಯಿನ ಹಿಂಗಿಡ್ಬೇಕಾಗುತ್ತೆ. ಇಟ್ಬಿಟ್ಟು ನಾವು ಕುತ್ಕೊಂಡು ಕಾಯಬೇಕಾಗುತ್ತೆ ಒಂದು ಸ್ವಲ್ಪ ಹೊತ್ತು. ಏನೋ ಸೌಂಡ್ ಬಂತು. ಅಕಸ್ಮಾತು ಇಲ್ಲಿ ದೆವ್ವ ಇದ್ರೆ, ದೆವ್ವ ಅಂತೂ ಕನ್ಫರ್ಮ್ ಇದೆ. ಇದಕ್ಕೆ ಇನ್ನೂ ತೃಪ್ತಿ ಸಿಕ್ಕಿಲ್ಲ ಅಂದರೆ, ಮುಕ್ತಿ ಸಿಕ್ಕಿಲ್ಲ ಅಂತ ಗೊತ್ತಾ ಗೊತ್ತಾಗಬೇಕು ಅಂದರೆ ನೋಡಿ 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 ಎಲ್ಲ ಆರೋ ಆರ್ತಾ ಇದೆ. ಮಾತಾಡೋ ಅಷ್ಟೊತ್ತಿಗೆ ಆರ್ತಾ ಇದೆ, ಆರೋಗ್ ಬರ್ತಾ ಇದೆ ಎಲ್ಲ. ನೋಡಿ ಸುತ್ತಮುತ್ತ ಎಲ್ಲ ಸೌಂಡ್ ಬರ್ತಾ ಇದೆ. ಮೈನರ್ ಮೈನರ್ ಸೌಂಡ್ಸ್ ಎಲ್ಲ ಕೇಳಿಸ್ತಾ ಇದೆ ನನಗೆ. ಅಕಸ್ಮಾತು ಈ ದೆವ್ವಕ್ಕೆ ಇನ್ನೂ ತೃಪ್ತಿ ಸಿಕ್ಕಿಲ್ಲ ಅಂದರೆ, ಅದು ಇಲ್ಲಿರೋ ದೆವ್ವಕ್ಕೆ ಮುಕ್ತಿ ಸಿಕ್ಕಿಲ್ಲ ಅಂದರೆ ಇದು ತಿರುಗಬೇಕು, ಜೋರಾಗಿ ತಿರುಗುತ್ತೆ. ಅಕಸ್ಮಾತ್ ಮುಕ್ತಿ ಸಿಕ್ಕಿಲ್ಲ ಅಂದರೆ ನಾವಿಲ್ಲೇ ಕುತ್ಕೊಂಡಿರ್ಬೇಕು. ಅದು ಎಷ್ಟೊತ್ತಾದ್ರೂ ಆಗ್ಬೋದು. ಒಂದು ಐದು ನಿಮಿಷ ಕಾಯೋಣ ನಾವು ಇದನ್ನು ನೋಡಿಕೊಂಡು. ಸುತ್ತಮುತ್ತ ಎಲ್ಲ ಸೌಂಡ್ ಬರ್ತಾ ಇದೆ, ಏನೋ ಓಡಾಡ್ತಾ ಇರೋಂಗೆ ಕೇಳಿಸ್ತಾ ಇದೆ ನನಗೆ. ನೀವೇನಾದ್ರು ಇಲ್ಲೇ ಇದ್ದು ಸುತ್ತಮುತ್ತ ಇದ್ದು ಮುಕ್ತಿ ಸಿಕ್ಕಿಲ್ಲ ಅಂದರೆ ಇದನ್ನ ತಿರ್ಗೋಂಗ್ ಮಾಡಿ, ನಮ್ಗೆ ಗೊತ್ತಾಗುತ್ತೆ ಅವಾಗ. ನಾವು ಇಲ್ಲಿಂದ ಬೇಗ ಹೋಗ್ತೀವಿ. ನಿಮ್ಗೇನು ತೊಂದರೆ ಕೊಡಕ ಕೊಡಕ್ಕಂತೂ ಬಂದಿಲ್ಲ ನಾವಿಲ್ಲಿಗೆ. ನಾನು ಇಲ್ಲಿಗೆ ನಾನು ಇಲ್ಲಿಂದ ಬೇಗ ಹೋಗ್ಬೇಕು ಅಂದರೆ ಬೇಗ ಬಂದು ಇದನ್ನ ತಿರುಗಿಸಿ ಆಮೇಲೆ ನಾನು ಇಲ್ಲಿಂದ ಹೋಗ್ತೀನಿ. ನನಗೆ ಭಯ ಪಡಿಸ್ಬೇಕು ಅಂದರೆ ಆಗಲ್ಲ ಅದು. ಸುತ್ತ ಎಲ್ಲ ಏನೋ ಸೌಂಡ್ ಬರ್ತಾ ಇದೆ, ಆದರೆ ಗೊತ್ತಾಗ್ತಾ ಇಲ್ಲ ಕರೆಕ್ಟಾಗಿ. ನೀವೇನಾದ್ರು ಇಲ್ಲಿದ್ರೆ ಬಂದ್ಬಿಟ್ಟು ನನಗೆ ಹೇಳ್ಬೋದು ನೀವು, ನಿಮ್ಗೆ ಏನಾದ್ರು ಬೇಕು ಬೇಡ ಅನ್ನೋದು. ಇದನ್ನು ಬಂದು ತಿರುಗಿಸಿ, ನಿಮ್ಗೆ ಏನಾದ್ರು ಮುಕ್ತಿ ಸಿಕ್ಕಿಲ್ಲ ಅಂದರೆ ಇದನ್ನು ಬಂದು ತಿರುಗಿಸಿ, ಆವಾಗ ನನಗೂ ಗೊತ್ತಾಗುತ್ತೆ. ಸೌಂಡ್ ಏನೋ ಬರ್ತಾ ಇದೆ. ಬಂದ್ಬಿಟ್ಟು ಇಲ್ಲಿ ಸುತ್ತಮುತ್ತ ಬರ್ತಾ ಡೋರ್ ಕ್ಲೋಸ್ ಆಗ್ತಾ ಇದೆ.
ನನ್ನ ಹತ್ರ ಒಂದೇ ಕ್ಯಾಮ್ರಾ ಇರೋದ್ರಿಂದ ಅದನ್ನ ಕವರ್ ಮಾಡೋಕ್ಕಾಗ್ತಾ ಇಲ್ಲ ನನಗೆ. ಡೋರ್ ಬೇರೆ ಕ್ಲೋಸ್ ಆಗ ಕ್ಲೋಸ್ ಆಗ್ತಾ ಇದೆ. ಒಂದು ಸ್ವಲ್ಪ ಹೊತ್ತು ಕಾಯಬೇಕು ನಾವು. ಇದ್ರೆ ಬಂದ್ಬಿಟ್ಟು ನನಗೆ ಇಲ್ಲಿ ತಿಳಿಸಿ, ನಿಮಗೆ ನೀವು ಏನಾದ್ರು ನಿಮ್ಗೆ ಏನಾದ್ರು ಬೇಕಂದ್ರೆ ಇಲ್ಲಿ ತಿಳಿಸಿ ತಿಳಿಸ್ಬೋದು ನನಗೆ. ಭಯ ಎಲ್ಲ ಪಡಿಸ್ಬೇಡಿ ನನಗೆ. ನಾನು ನಿಮ್ಗೆ ಯಾವುದೇ ಥರ ತೊಂದರೆ ಮಾಡೋಕ್ಕಂತೂ ಬಂದಿಲ್ಲ ಇಲ್ಲಿಗೆ. ನೋಡಿ ನಾಯಿಗಳು ನೋಡಿ ಸೌಂಡ್ ಮಾಡ್ತಾ ಇರೋದು, ಬೊಗಳ್ತಾ ಇರೋದು. ನಾಯಿಗಳಿಗೆ ಫಸ್ಟ್ ಗೊತ್ತಾಗುತ್ತೆ ಅಕಸ್ಮಾತ್ ಇಲ್ಲಿ ಏನಾದ್ರು ದೆವ್ವ ಬಂದರೆ, ಸುತ್ತಮುತ್ತ ಅದಕ್ಕೆ ಒಂದಷ್ಟು ಡಿಸ್ಟೆನ್ಸಲ್ಲಿ ಯಾವ್ದಾದ್ರು ದೆವ್ವ ಬಂದರೆ ಫಸ್ಟ್ ಗೊತ್ತಾಗೋದೇ ನಾಯಿಗಳಿಗೆ. ನೋಡಿ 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 ಬೊಗಳ್ತಾನೆ ಇದೆ. ನಾವು ಇಷ್ಟೊತ್ತು ಕಾದಿದ್ದೀವಿ, ಯಾವುದೇ ಥರ ರಿಯಾಕ್ಷನ್ ಇಲ್ಲ. ಅದೊಂದು ಡೋರ್ ಒಂದು ಕ್ಲೋಸ್ ಆಯಿತು. ಅದು ಇಲ್ಲಿ ಬ ಬಂದು ತೆಂಗಿನಕಾಯಿನ ತಿರುಗಿಸೋ ಅಷ್ಟು ಇದು ಮಾಡ್ತಾ ಇಲ್ಲ. ಸಾಕು, ಇಲ್ಲಿಂದ ಹೋಗೋಣ ನಾವು. ಈ ತೆಂಗಿನಕಾಯಿನ ಹೋಯ್ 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 ಅಲ್ಲಿ ನೋಡಿ, ಈ ತೆಂಗಿನಕಾಯಿನ ನಾವು ನೋಡಿ ನೋಡಿ ಕಪ್ಪೆ ಎಲ್ಲ ಎಗರ್ತಾ ಇದೆ. ಈ ತೆಂಗಿನಕಾಯಿನ ನಾವು ಹಂಗೆ ಬಿಡಬಾರ್ದು. ಹೇಳ್ಬೇಕಂದ್ರೆ ತೆಂಗಿನಕಾಯಿನ ಒಡೆದ್ಬಿಡೋಣ. ನೋಡಿ ಒಂದು ಸಾರಿ ನಿಮಗೆ ಇದು ಡಾರ್ಕಲ್ಲಿ ಹೆಂಗೆ ಕಾಣಿಸುತ್ತೆ ಅಂತ ಲೈಟ್ ಆಫ್ ಮಾಡೋ ಒಂದು ಸಾರಿ ತೋರಿಸ್ತೀನಿ ನಿಮಗೆ. ನೋಡಿ ಡಾರ್ಕಲ್ಲಿ ಈ ರೀತಿ ಇದೆ ಇದು. ಇವಾಗೂ ನೀವು ನಿಮ್ಗೇನಾದ್ರು ಬೇಕಂದರೆ ಬಂದ್ಬಿಟ್ಟು ಆ ತೆಂಗಿನಕಾಯಿನ ತಿರುಗಿಸ್ಬೋದು. ಆ ತೆಂಗಿನಕಾಯಿ ಅಂತೂ ತಿರುಗ್ತಾನೆ ಇಲ್ಲ. ನಾನು ಕಾಣಿಸ್ತಾ ಇದ್ದೀನೋ ಇಲ್ಲೋ ಗೊತ್ತಿಲ್ಲ. ಒಂದು ಸಾರಿ ಆ ತೆಂಗಿನಕಾಯಿ ಅಂತೂ ತಿರುಗ್ತಾ ಇಲ್ಲ. ಈ ತೆಂಗಿನಕಾಯಿನ ಇಲ್ಲೇ ಹೊಡೆದ್ಬಿಟ್ಟು ಇಲ್ಲೆಲ್ಲ ಇರೋದನ್ನ ಎತ್ಕೊಂಡು ಹೋಗ್ಬೇಡ. ನಾವು ಇಲ್ಲಿರೋದು ಜಾಸ್ತಿ ಹೊತ್ತಿದ್ರೆ ನನಗೆ ನನ್ನ ಮೇಲೇ ದಾಳಿ ದಾಳಿ ಮಾಡೋಕ್ಕೆ ಬರ್ತಾ ಇದೆ ಇದು. ತೆಂಗಿನಕಾಯಿ ಹೊಡೆದು ಬಿಡೋಣ. ನಾನು ಇಲ್ಲಿಂದ ಹೋಗ್ತಾ ಇದ್ದೀನಿ, ನಿಮ್ಗೆ ಯಾವುದು ತೊಂದರೆ ಮಾಡೋಕ್ಕಂತೂ ಬಂದಿಲ್ಲ ನಾನು. ಈ ತೆಂಗಿನಕಾಯಿ ನಿಮ್ಮ ಸ್ವತ್ತಾಗುತ್ತೆ. ಇಲ್ಲಿಂದ ಈ ತೆಂಗಿನಕಾಯಿ ನಿಮ್ಮ ಸ್ವತ್ತಾಗುತ್ತೆ. ಈ ತೆಂಗಿನಕಾಯಿನ ಏನಾದ್ರು ಮಾಡಿ. ಗೆಜ್ಜೆ ಸೌಂಡ್ ಬರ್ತಾ ಇದೆ ಸುತ್ತ. ನೋಡಿ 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 ಹತ್ತ ಬರ್ತಾ ಇದೆ ಏನೋ. ನೋಡಿ ನೋಡಿ ಇಲ್ಲೇ ಇಲ್ಲೇ ಸುತ್ತಮುತ್ತ ಎಲ್ಲ ತಿರುಗಾಡ್ತಾ ಇದೆ. ಈ ತೆ ಈ ತೆಂಗಿನಕಾಯಿ ಇಲ್ಲಿಂದ ನಿಮ್ಮ ಸ್ವತ್ತು. ಇದನ್ನ ಹೊಡೆದ್ಬಿಟ್ಟು ಹೋಗ್ತಾ ಇದ್ದೀನಿ ನಾನು. ಹುಯ್ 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 ಆ. ಹುಯ್ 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 ಆ.
ಅಲ್ಲಿ ನೋಡಿ, ಅಲ್ಲಿ ನೋಡಿ, ರಕ್ತ, ತೆಂಗಿನಕಾಯಿ ಒಳಗೆ ರಕ್ತ ಇದೆ. ನನ್ಗೆ ಗೊತ್ತಿತ್ತು ಹಿಂಗೆ ಆಗುತ್ತೆ ಅಂದ್ಬಿಟ್ಟು. ತೆಂಗಿನಕಾಯಿ ಅಂತೂ ತಿರುಗಿಲ್ಲ, ಹಾ ರಕ್ತ ಮಾತ್ರ ಬಂತು. ತೆಂಗಿನಕಾಯಿ ಒಳಗೆ ಅದೇಂಗೆ ರಕ್ತ ಬರುತ್ತೆ ನೋಡಿ, ಇನ್ನೂ ಅದು ಅಂಟ್ಕೊಂಡೇ ಇದೆ. ತೆಂಗಿನಕಾಯಿ ಒಳಗೆ ಅದು ಅದೇಂಗೆ ರಕ್ತ ಬರುತ್ತೆ? ಇಲ್ಲಿಂದ ಹೋಗೋಣ. ತೆಂಗಿನಕಾಯಿ ಒಳಗೆ ಅದೇಂಗೆ ರಕ್ತ ಬಂತು ಅಂತ ನನಗಂತೂ ಗೊತ್ತಾಗ್ತಾ ಇಲ್ಲ. ನೋಡಿ, ಸುತ್ತಮುತ್ತ ನಾಯಿಗಳು ಬೊಗಳ್ತಾ ಇದೆ. ತೆಂಗಿನಕಾಯಿ ಎಲ್ಲ ಅದು ಹೆಂಗ್ ಸೌ ಸೌಂಡ್ ಇದು ಇದು ಬಂತು ಅಂತಾನೆ ಗೊತ್ತಾಗ್ತಾ ಇಲ್ಲ ನನಗೆ. ಏನೋ ಸೌಂಡ್ ಬರ್ತಾ ಇದೆ ಹತ್ ಕಡೆ. ನೋಡಿ ನೋಡಿ, ಹತ್ ಕಡೆ ಎಲ್ಲ ಹತ್ ಕಡೆ ಎಲ್ಲ ನಾಯಿಗಳ ಸೌಂಡು, ಹತ್ ಕಡೆ ಏನೋ ಡಿಫ್ರೆಂಟಾಗಿ ಸೌಂಡ್ ಬರ್ತಾ ಇದೆ. ನೋಡಿ ನೋಡಿ, ನಾಯಿಗಳು ಇಲ್ಲೇ ಇಲ್ಲೇ ಇದೆ ನಾಯಿ ಯಾವುದು. ನೋಡಿ ನೋಡಿ, ಸುತ್ತಮುತ್ತ ನಾನು ಇವಾಗ ಎಲ್ಲಿ ಹೋಗ್ಬೇಕು ಅಂತಾನೆ ಗೊತ್ತಾಗ್ತಾ ಇಲ್ಲ. ಹತ್ ಕಡೆ ಹೋದ್ರೆ ನಾಯಿಗಳು, ಹತ್ ಕಡೆ ಸೌಂಡ್ ಬೇರೆ ಬರ್ತಾ ಇದೆ ನನಗೆ. ಈ ವಿಡಿಯೋಗೆ ಇಷ್ಟೇ. ಇಲ್ಲಂತೂ ಎಕ್ಸ್ಪೆರಿಮೆಂಟ್ ಇಲ್ಲಂತೂ ಎಕ್ಸ್ಪೀರಿಯನ್ಸ್ ಸಖತ್ತಾಗಿದೆ ನನಗೆ. ತೆಂಗಿನಕಾಯಲ್ಲಿ ಸುತ್ತಮುತ್ತ ಎಲ್ಲ ಸೌಂಡ್ ಬರ್ತಾ ಇದೆ. ಈ ವಿಡಿಯೋಗೆ ಇಷ್ಟೇ. ಇನ್ನಷ್ಟು ವಿಡಿಯೋಗಳಿಗೋಸ್ಕರ ಸಬ್ಸ್ಕ್ರೈಬ್ ಮಾಡಿ. ಆ ತೆಂಗಿನಕಾಯಲ್ಲಿ ಹೆಂಗೆ ಇದು ರಕ್ತ ಬಂತು ಅಂತ ಗೊತ್ತಾಗ್ತಾ ಇಲ್ಲ ನನಗೆ. ರಕ್ತ ಹಂಗೆ ಹರಡ್ಬಿಡ್ತು, ಆ ಥರ ಇದೆ. ಈ ವಿಡಿಯೋಗೆ ಇಷ್ಟೇ. ಇನ್ನಷ್ಟು ವಿಡಿಯೋಗಳಿಗೋಸ್ಕರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವಿಡಿಯೋಲಿ ಸಿಗೋಣ. Take care, bye bye.